ಎಲ್ಲರಿಗೂ ನಮಸ್ಕಾರ. ಮಹಾಭಾರತವನ್ನು ಪಂಚಮ ವೇದ ಎಂದು ಏಕೆ ಕರೆಯುತ್ತಾರೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ವ್ಯಾಸ ಮಹರ್ಷಿಯವರು ಅನಂತ ವೇದರಾಶಿಯನ್ನು ನಾಲ್ಕು ಭಾಗಗಳನ್ನಾಗಿ ವಿಂಗಡಿಸ್ತಾರೆ. ನಂತರ ಒಂದು ದಿನ ನಾರದ ಮಹರ್ಷಿ ಅವರನ್ನು ಒಂದು ಪ್ರಶ್ನೆ ಮಾಡ್ತಾನೆ. ಕೇವಲ ಪಂಡಿತ ಬ್ರಾಹ್ಮಣರಿಗಾಗಿ ವೇದಗಳನ್ನು ವರ್ಗೀಕರಿಸಿದ್ದೀರಿ, ಇದು ಅನ್ಯಾಯವಲ್ಲವೇ ಅಂತ ಕೇಳ್ತಾನೆ. ಸ್ತ್ರೀಯರಿಗೂ ಮತ್ತು ಶೂದ್ರರಿಗೂ ವೇದಗಳು ಹೇಗೆ ತಿಳಿಯಬೇಕು? ಸಮಸ್ಯೆಯ ನಿವೃತ್ತಿಗಾಗಿ ಮತ್ತೊಂದು ಮಹಾಗ್ರಂಥವನ್ನು ಕಥಾರೂಪದಲ್ಲಿ ಚತುರ್ವೇದಗಳ ಸಾರವನ್ನು ತುಂಬಿ ಬರೆಯಬೇಕೆಂದು ಪ್ರಾರ್ಥಿಸಿದರು. ತದನಂತರ ವ್ಯಾಸ ಮಹರ್ಷಿ ಸರ್ವ ವೇದಗಳ ಸಾರವನ್ನು ಸರ್ವಧರ್ಮಶಾಸ್ತ್ರಗಳನ್ನು ಸೇರಿಸಿ ಸ್ತ್ರೀಯರಿಗಾಗಿ ಪಾಮರ ಜನರಿಗಾಗಿ ಒಂದು ಮಹಾಕಾವ್ಯವನ್ನು ಜಯಂ ಎಂಬ ಹೆಸರಿನಿಂದ ಒಂದು ಲಕ್ಷ ಹನ್ನೊಂದು ನೂರು ಶ್ಲೋಕಗಳಿಂದ ಬರೆದಿದ್ದಾರೆ. ಈ ಜಯಂ ಎಂಬ ಮಹಾಕಾವ್ಯವನ್ನೇ ಭರತವಂಶದ ಕಥೆಯಾದ್ದರಿಂದ ಭಾರತವೆಂದೂ, ಮಹಾಗ್ರಂಥವಾದ್ದರಿಂದ ಮಹಾಭಾರತವೆಂದೂ, ನಾಲ್ಕು ವೇದಗಳ ಸಾರವಿರುವುದರಿಂದ ಪಂಚಮ ವೇದವೆಂದು ಕರೆಯುತ್ತಿದ್ದಾರೆ. ಈ ಕಾರಣದಿಂದ ಈ ಗ್ರಂಥಕ್ಕೆ ಪಂಚಮ ವೇದ ಎಂದು ನಾಮಕರಣ ಮಾಡಲಾಗಿದೆ.
ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.